ಹಾಯ್, ನಮಸ್ಕಾರ ಎಲ್ರಿಗೂ. ಅದು 3 ದಿನ ಆಯಿತು ವಿಡಿಯೋ ಹಾಕ್ದೇನೆ. ಹಾಗೆಯೇ ಇವತ್ತಂತ ಹೇಳಿದರೆ ಒಂದು ಸ್ವಲ್ಪ cooking tips ಹೇಳ್ತಾ ಇದ್ದೇನೆ. ಹಾಗೆಯೇ ಇನ್ನೊಂದು ಮೇನ್ ಅಂತ ಹೇಳಿದರೆ ನಮ್ಮ ಲೇಡೀಸ್ಗಳಿಗೆ ಇದು ಮುಟ್ಟಿನ ಸಮಯದಲ್ಲಿ ತುಂಬ ಹೊಟ್ಟೆ ನೋವು ಅಥವಾ ಎರಡು ಕಾಲು ತೊಡೆ ನೋವು, ಆ ಥರ ಎಲ್ಲ ತುಂಬ ಪ್ರಾಬ್ಲಮನ್ನು ನಾವು ಫೇಸ್ ಮಾಡ್ತೇವಲ್ವ. ಆ ಪ್ರಾಬ್ಲಮ್ ಯಾಕೆ ಬರ್ತದೆ ಮತ್ತು ಅದರಿಂದ ನಾವು ಹೇಗೆ ರಿಲೀಫ್ ಆಗ್ಬೋದು ಅನ್ನೋದನ್ನು ಸ್ವಲ್ಪ ಹೋಮ್ ರೆಮಿಡೀಸನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಖಂಡಿತ ಇದನ್ನು ಮಾಡಿ ನೋಡಿ. ಅಂದರೆ ಅಷ್ಟು ಹೊಟ್ಟೆ ನೋವು ಇದ್ದರೂ ಸಹ ನಿಮಗೆ ಕಮ್ಮಿ ಆಗ್ತದೆ ಅಂತ ಹೇಳಿದರೆ ಪೀರಿಯಡ್ಸ್ ಆಗೋಕ್ಕಿಂತ ಮೊದಲು ನೀವು ಅದನ್ನು ಮಾಡಿ ಕುಡಿಬೋದು, ಒಂದು 5 ದಿನ ಮೊದಲು ಹಾಗೆಲ್ಲ. ಅದನ್ನು ಪೀರಿಯಡ್ ಆದಮೇಲೆ ಸಹ ನೀವು ಆ ಥರ ಒಂದು ಮೆಡಿಸಿನ್ ಹೋಮ್ ರೆಮಿಡಿಯನ್ನು ನೀವು ಮಾಡಿ ಕುಡಿಬೋದು. ಅಂದರೆ ಪೇನ್ ಕಿಲ್ಲರ್ ಅಂಥದ್ದೆಲ್ಲ ತಿನ್ನೋ ಸೈಡ್ ಎಫೆಕ್ಟ್ ಉಂಟಲ್ವ ಅದರಲ್ಲಿ, ಅದರ ಬದಲಿಗೆ ಹೋಮ್ ರೆಮಿಡೀಸನ್ನೇ ನಾವು ಮಾಡಿ ಕುಡಿಬೋದಲ್ವ. ಖಂಡಿತ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಮತ್ತು ಈ ಹೋಮ್ ರೆಮಿಡೀಸ್ ಸಹ ನಿಮಗೆ ಇಷ್ಟ ಆಗ್ಬೋದು, ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಈಗ ಸ್ಟಾರ್ಟ್ ಮಾಡ್ತೇನೆ. ಅಂತೇಳಿದರೆ ಈಗ ದೋಸೆ, ಇಡ್ಲಿ ಅದೆಲ್ಲ ನಾವು ಮಾಡ್ಕೊಳ್ಳುವಾಗ ಒಂದೊಂದು ಸಲ ಕಹಿ ಬರ್ತದೆ. ಕಹಿ ಯಾಕೆ ಬರ್ತದೆ ಹೇಳಿದರೆ ಸ್ವಲ್ಪ ಮೆಂತೆ ಎಲ್ಲ ಜಾಸ್ತಿ ಆದರೆ ಅಥವಾ ಒಂದು ವೇಳೆ ಡೇಟ್ ಆಗಿರುವಂತಹ ಉದ್ದಿನಬೇಳೆ, ಅಕ್ಕಿ ಎಲ್ಲ ಸ್ವಲ್ಪ ಬೂಸ್ಟ್ ಹಿಡ್ದಾಗೆ ಆಗ್ತದೆ. ಒಮ್ಮೊಮ್ಮೆ ಕೆಲವೊಮ್ಮೆ ಕರೆಕ್ಟಾಗಿ ನಾವು ತೊಳೆದೇ ಇದ್ದಾಗ ಸಹ ಸ್ವಲ್ಪ ಕಹಿ ಬರ್ತದೆ. ಮೇನ್ ಅಂತ ಹೇಳಿದರೆ ಇದು ಮೆಂತೆ ಕಾಳಿಂದ ಸ್ವಲ್ಪ ಕಹಿ ಬರ್ತದೆ. ಆ ಕಹಿ ಕಮ್ಮಿ ಆಗಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೇನೆ. ಕಾಲು ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟು ಅಥವಾ ರಾಗಿ ಹಿಟ್ಟು, ಇದು ಯಾವುದಾದ್ರೂ ಒಂದು ಮಿಕ್ಸ್ ಮಾಡಿ, ಅಂದರೆ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿ ನೀವು ದೋಸೆ ಮಾಡ್ಬೋದು. ಇದರಿಂದ ಸಹ ಸ್ವಲ್ಪ ಕಹಿ ಅಂಶ ಕಮ್ಮಿ ಆಗ್ತದೆ. ಇದು ಯಾವುದೇ ಥರದ ಹಿಟ್ಟು ಸಹ ನೀವು ಮಿಕ್ಸ್ ಮಾಡಿದರೆ ಸ್ವಲ್ಪ ಉಪ್ಪು ಹಾಕೋದನ್ನು ಮಾತ್ರ ಮರಿಬೇಡಿ. ಯಾಕಂತ ಹೇಳಿದರೆ ಸಪ್ಪೆ ಆಗ್ಬೋದು. ಇದು ಹಿಟ್ಟು ಹಾಕಿ ನಾವು ಎಕ್ಸ್ಟ್ರಾ ಹಾಕಿರ್ತೇವಲ್ವ, ಆದ್ದರಿಂದ ನಿಮಗೆ ಸ್ವಲ್ಪ ಸಪ್ಪೆ ಅನಿಸ್ಬೋದು. ಹಾಗಾಗಿ ಲೈಟ್ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಮತ್ತು ದೋಸೆಯನ್ನು ನೀವು ಮಾಡ್ಕೊಳ್ಬೋದು. ಹೇಳಿದರೆ ಐಸ್ ವಾಟ್ರ್ ಉಂಟಲ್ಲ, ಕೋಲ್ಡ್ ನೀರು, ಅದನ್ನು ಸಹ ಸ್ವಲ್ಪ ಮಿಕ್ಸ್ ಮಾಡ್ಬೋದು ಅದಕ್ಕೆ. ಹಿಟ್ಟು ಅಂತ ಹೇಳಿದರೆ ಒಮ್ಮೊಮ್ಮೆ ತುಂಬ ಬಿಸಿಯಾಗಿ ಸಹ ಕಹಿಯೇ ಬರ್ತದೆ ಅಥವಾ ಹುಳಿ ಆಗ್ತದೆ. ಆ ಟೈಮಿಗೆ ನೀವು ಸ್ವಲ್ಪ ಐಸ್ ವಾಟ್ರನ್ನು ಅದಕ್ಕೆ, ಅಂದರೆ ಕೋಲ್ಡ್ ನೀರನ್ನು ಅದಕ್ಕೆ ಮಿಕ್ಸ್ ಮಾಡಿ ನೀವು ದೋಸೆಯನ್ನು ಮಾಡ್ಕೊಳ್ಳಿ. ಅಂತೇಳಿದರೆ ಇದು ಎಲ್ಲರ ಮನೇಲಿ ಇರುವಂಥದ್ದೇ. ಅನ್ನ ಇರ್ತದೆ ಮನೆಯಲ್ಲಿ, ಅವಲಕ್ಕಿ ಸಹ ಇರ್ತದೆ. ಅನ್ನ ಇದ್ದರೆ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ಪೇಸ್ಟ್ ಥರ ಮಾಡಿ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೋದು. ಅವಲಕ್ಕಿ ಇದ್ದರೆ ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದು ಸಹ ಪೇಸ್ಟ್ ಮಾಡಿ ನೀವು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಬೋದು. ಇದು ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿದರೂ ಸಹ ನೀವು ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡಿ ದೋಸೆ ಮಾಡಿದರೆ ಕಹಿ ಅಂಶ ಇರುವುದಿಲ್ಲ. ಲಾಸ್ಟ್ ಅಂತೇಳಿದರೆ ಅದಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳ್ಬೋದು ಅಥವಾ ನೀವು ಸ್ವಲ್ಪ ಜೇನುತುಪ್ಪ ಸೇರಿಸ್ಕೊಳ್ಬೋದು. ಯಾವುದೂ ಇಲ್ಲ ಅಂತೇಳಿದರೆ ಮನೇಲಿರುವಂಥ ಟೊಮೆಟೊ, ನೀರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಂಥದ್ದೆಲ್ಲ ಹಾಕಿ ಸಹ ನೀವು ಕಹಿ ಅಂಶನ ಕಮ್ಮಿ ಮಾಡ್ಕೊಳ್ಬೋದು. ಈ ನೀರುಳ್ಳಿ ಎಲ್ಲ ಹಾಕಿರೋಗೋಸ್ಕರ ದೋಸೆ ತುಂಬ ಟೇಸ್ಟ್ ಸಹ ಆಗಿ ಬರ್ತದೆ. ಮತ್ತು ಒಂಥರ ಹೊಸ ತಿಂಡಿ ಅಂತೇಳಿ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಅದರಿಂದ ಕಹಿ ಅಂಶ ಸಹ ಕಮ್ಮಿ ಆಗ್ತದೆ. ಖಂಡಿತ ಇಷ್ಟರಲ್ಲಿ ಯಾವುದಾದ್ರೂ ಒಂದು ಟಿಪ್ಸನ್ನು ನೀವು ಯೂಸ್ ಮಾಡಿ ನೋಡ್ಬೋದು ಒಂದು ವೇಳೆ ದೋಸೆ ಕಹಿಯಾಗಿ ಬಂದರೆ. ಪೀರಿಯಡ್ ಟೈಮಲ್ಲಿ ಕಾಫಿ, ಟೀ ಅಥವಾ ಸೋಡಾ ಅಥವಾ ಅಂದರೆ ಕೆಫಿನ್ ಅಂಶ ಜಾಸ್ತಿ ಇರುವಂತಹ ಇದು ಪದಾರ್ಥಗಳನ್ನು ನಾವು ಜಾಸ್ತಿ ಕುಡಿಬಾರ್ದು. ಕಾಫಿ, ಟೀ ಅಂಥದ್ದೆಲ್ಲ ಜಾಸ್ತಿ ಕುಡಿಲಿಕ್ಕೆ ಹೋಗಬಾರ್ದು. ಅಂದರೆ ಪೀರಿಯಡ್ ಹತ್ತಿರ ಬರ್ತಾ ಇದೆ ಅಂತ ಹೇಳುವಾಗ, ಪೀರಿಯಡ್ ಆದಾಗ ಸಹ ನೀವು ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಇನ್ನು ಫ್ರೈ ಮಾಡಿದ ಐಟಮ್ ಅಂತ ಹೇಳಿದರೆ, ಈಗ ನಾವು ವೆಜ್ ಸಹ ಮಾಡ್ತೇವೆ, ನಾನ್ ವೆಜ್ ಸಹ ಮಾಡ್ತೇವಲ್ವ, ಆ ಥರದ್ದು ಅಂತ ಹೇಳಿದರೆ ಇದು ಡೀಪ್ ಫ್ರೈ ಮಾಡಿದಂತಹ ಒಂದು ಯಾವುದಾದ್ರೂ ಒಂದು ಪದಾರ್ಥ ಆಗಲಿ, ಅಥವಾ ಜಂಕ್ ಫುಡ್ಡು, ಅಥವಾ ತುಂಬ ಒಂದು ಕೊಬ್ಬಿನ ಅಂಶ ಇರುವಂತಹ ಅಂಥದ್ದೆಲ್ಲ ಆಹಾರಗಳನ್ನು ಸೇವಿಸಬಾರ್ದು. ಇದು ಅಂತೇಳಿ ಇಂಥದ್ದೆಲ್ಲ ಫುಡ್ ತಿಂದರೆ ನೋವು ಜಾಸ್ತಿ ಆಗ್ತದೆ ನಮಗೆ, ಅಂದರೆ ಡೈಜೆಷನ್ ಸಹ ಆಗೋದಿಲ್ಲಲ್ಲ, ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಆದ್ದರಿಂದ ಈ ನೋವು ಸಹ ಒಟ್ಟಿಗೆ ಜಾಸ್ತಿ ಆಗ್ತದೆ. ಐಸ್ ಕ್ರೀಮು ಅಂಥದ್ದೆಲ್ಲ ಜಾಸ್ತಿ ತಿನ್ನಬಾರ್ದು. ಅದರಲ್ಲಿ ಒಂದು ಅಂಶ ಇರ್ತದೆ ಅಂತ ಹೇಳಿದರೆ, ಆ ರಾಚಿಡೋನಿಕ್ ಅಂತೇಳಿ ಒಂದು ಪದಾರ್ಥ ಅದರಲ್ಲಿ ಮಿಕ್ಸ್ ಆಗಿರ್ತದಂತೆ. ಅದನ್ನು ತಿಂದರೆ ಇನ್ನೂ ನೋವು ಸ್ವಲ್ಪ ಜಾಸ್ತಿ ಆಗ್ತದೆ, ಹೊಟ್ಟೆ ನೋವು ಅಂದರೆ ಪೀರಿಯಡ್ದು ಹೊಟ್ಟೆ ನೋವು. ಅದಕ್ಕೋಸ್ಕರ ಇದನ್ನೆಲ್ಲ ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಹೇಳಿದರೆ ಆ ಟೈಮಲ್ಲಿ ಮಾತ್ರ ನಾನು ಹೇಳೋದು, ಬೇರೆ ಟೈಮಲ್ಲಲ್ಲ. ಆ ಟೈಮ್ ಹತ್ತಿರ ಬರುವಾಗ ಅಥವಾ ಅದು ಆದ ನಂತರ ಸಹ ನೀವು ಸ್ವಲ್ಪ ಅವಾಯ್ಡ್ ಮಾಡಿ ಅಂಥದ್ದು ಫುಡ್ಡೆಲ್ಲ. ಟೈಮಲ್ಲಿ ನೀವು ಆದಷ್ಟು ನೀರನ್ನು ಕುಡಿಲಿಕ್ಕೆ ಟ್ರೈ ಮಾಡಿ. ಅದರ ನಂತರ ಇಂಗುಂಟಲ್ಲ, ಇಂಗನ್ನು ಬಿಸಿ ನೀರಿಗೆ ಹಾಕಿ ಸ್ವಲ್ಪ ಕುಡೀರಿ. ಇಲ್ಲ ಅಂತ ಹೇಳಿದರೆ ಮಜ್ಜಿಗೆಯಲ್ಲಿ ಸಹ ಇಂಗನ್ನು ಹಾಕಿ, ನಮಗೆಲ್ಲ ಹಾಗೆ ಮಾಡ್ತಾಯಿದ್ರು, ಮಜ್ಜಿಗೆಯಲ್ಲಿ ಸ್ವಲ್ಪ ಇಂಗನ್ನು ಹಾಕಿ ಮಿಕ್ಸ್ ಮಾಡಿ ಕುಡೀರಿ, ಅದರಿಂದ ಸಹ ಹೊಟ್ಟೆ ನೋವು ನಿಲ್ತದೆ. ಈ ಪೀರಿಯಡ್ ಟೈಮಲ್ಲಿ ಒಬ್ಬರಿಗೆ ಬ್ಲೀಡಿಂಗ್ ತುಂಬ ಆಗ್ತದೆ, ಒಬ್ಬೊಬ್ಬರಿಗೆ 2 ದಿನ, ಒಬ್ಬೊಬ್ಬರಿಗೆ 3 ದಿನ, ಈ ಥರ ಸಹ ತುಂಬ ಬ್ಲೀಡಿಂಗ್ ಆಗೋದು ಸಹ ಅಷ್ಟು ಒಳ್ಳೆಯದಲ್ಲ. ಒಬ್ಬರಿಗೆ ಅಂತೇಳಿದರೆ 28 ಡೇಸಿಗೆ ಆಗ್ತದೆ, ಒಬ್ಬರಿಗೆ 35 ಡೇಸ್, ಆ ಥರ ಎಲ್ಲ ಪೀರಿಯಡ್ ಇದು ಇದಾಗ್ತದೆ. ಹಾಗೆಲ್ಲ ಆಗುವಾಗ ನೀವು ಒಮ್ಮೆ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಆಗಿ, ಯಾಕಂತೇಳಿದರೆ ಅದು ಮುಂದೆ ಸಹ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಆ ಥರ ಎಲ್ಲ ಆದರೆ. ಇನ್ನು ಹಾರ್ಮೋನ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಸಹ ಹಾಗೆಯೇ ಪ್ರಾಬ್ಲಮ್ ಆಗ್ತದೆ. ಖಂಡಿತ ನೀವು ಡಾಕ್ಟ್ರ್ ಹತ್ರ ಒಂದು ಸಲ ಕನ್ಸಲ್ಟ್ ಆಗಿ ಮಾತ್ರ ಅಂತೇಳಿ ನಾನು ಒಂದು ಸಿಂಪಲಾಗಿ ನಿಮಗೆ ಹೋಮ್ ರೆಮಿಡಿ ಹೇಳ್ತಾ ಇದ್ದೇನೆ ಅಷ್ಟೇ. ಈಗ ಇದು ತುಂಬ ಬ್ಲೀಡಿಂಗ್ ಎಲ್ಲ ಆದರೆ ನೀವು ಅಂದರೆ ಬಾಡಿ ಸ್ವಲ್ಪ ತಂಪು ಮಾಡ್ಕೊಳ್ಬೇಕಾಗ್ತದೆ ಆ ಟೈಮಲ್ಲಿ. ನಾನು ಮೊದಲೇ ಹೇಳಿದೆ ನಿಮಗೆ, ಆ ಥರದ ಫುಡ್ಡೆಲ್ಲ ನೀವು ಅವಾಯ್ಡ್ ಮಾಡಲಿಕ್ಕೆ ಮಾಡಿ ಅಂಥೇಳಿ. ಏನಂತಂದರೆ ಹೊಟ್ಟೆ ನೋವು ಬರ್ತದೆ ತುಂಬ, ಅದು ಆ ಹುಡುಗಿಯರಿಗೆ ಮಾತ್ರ ಗೊತ್ತಾಗ್ತದೆ ಅಂಥದ್ದೆಲ್ಲ ಪ್ರಾಬ್ಲಮ್ಮು. ಇನ್ನು ನೀವು ಎಂತ ಮಾಡಿ ಹೇಳಿದರೆ, ಈಗ ಬಾಡಿ ತಂಪಾಗಲಿಕ್ಕೆಲ್ಲ ಈ ಸೋಂಪಿನ ಕಾಳು ಉಂಟಲ್ಲ, ಅದರದ ನೀರು ಕುಡಿಬೇಕಾಗ್ತದೆ. ಅದು ತುಂಬ ಬ್ಲೀಡಿಂಗ್ ಆಗೋದನ್ನು ಸ್ವಲ್ಪ ಸ್ಟಾಪ್ ಮಾಡ್ತದೆ. ಅದು ಹೇಗೆ ಅಂತ ಹೇಳಿದರೆ, ಈ ಸೋಂಪಿನ ಕಾಳು ಉಂಟಲ್ಲ, ಅದನ್ನು ಪೇಸ್ಟ್ ಮಾಡಿ ಅಂತೇಳಿದರೆ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ, ನೈಸ್ ಪೇಸ್ಟ್ ಅಲ್ಲ. ಸೋಂಪಿನ ಕಾಳನ್ನು ನೀರಲ್ಲಿ ಹಾಕಿ ಕುದಿಸಿ ಆ ನೀರನ್ನು ನೀವು ಕುಡಿಯೋದ್ರಿಂದ ಸಹ ಅದರಿಂದ ಸಹ ಸ್ವಲ್ಪ ನೋವು ನಿಮಗೆ ಕಮ್ಮಿ ಆಗ್ತದೆ, ಮತ್ತು ಬ್ಲೀಡಿಂಗ್ ಸಹ ಸ್ವಲ್ಪ ಕಮ್ಮಿ ಆಗ್ತದೆ. ಇನ್ನು ಐಸ್ ಪ್ಯಾಕ್ ಅದನ್ನೊಂದು ನೀವು ರೆಡಿ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡೇ ಇರಿ. ಐಸ್ ಪ್ಯಾಕ್ ಹೇಗೂ ಮೆಡಿಕಲಲ್ಲಿ ಸಿಗ್ತದೆ, ಇಲ್ಲ ಅಂತ ಹೇಳಿದರೆ ನಿಮಗೀಗ ಇದು ಲಿಕ್ವಿಡ್ ಅಂತ ಹೇಳಿದರೆ ಸೋಪ್ ಲಿಕ್ವಿಡ್ ಅಂಥದ್ದೆಲ್ಲ ಪ್ಯಾಕ್ ಎಲ್ಲ ಸಿಗ್ತದಲ್ಲ, ವಿಮ್ ಲಿಕ್ವಿಡ್ ಅಂಥದ್ದೆಲ್ಲ ನೀವು ಅದು ಖಾಲಿ ಆದ ನಂತರ ಕ್ಲೀನಾಗಿ ತೊಳೆದು ಅದರಲ್ಲಿ ನೀರು ತುಂಬಿಸಿ ಅದನ್ನು ನೀವು ಫ್ರೀಝರಲ್ಲಿ ಇಟ್ಕೊಂಡ್ರೆ ನೋಡಿ ಇಂಥ ಟೈಮಲ್ಲೆಲ್ಲ ತುಂಬ ಉಪಯೋಗಕ್ಕೆ ಬರ್ತದೆ ಅದು. ಖಂಡಿತ ಆ ಥರ ಒಮ್ಮೆ ಮಾಡಿ ಇಡಿ ನೀವೆಲ್ಲ. ಈ ಥರ ಎಲ್ಲ ಅಂದರೆ ಪೀರಿಯಡ್ ಟೈಮಲ್ಲೆಲ್ಲ ಈ ಥರ ಹೊಟ್ಟೆ ನೋವು, ಬ್ಲೀಡಿಂಗ್ ಎಲ್ಲ ಜಾಸ್ತಿ ಆಗುವಾಗ ಈ ಹೊಟ್ಟೆಯ ಕೆಳಭಾಗ ಇರ್ತದಲ್ಲ, ಅಲ್ಲಿ ಐಸ್ ಪ್ಯಾಡ್ ಉಂಟಲ್ಲ, ಅದನ್ನು ಹೊಟ್ಟೆ ಮೇಲೆ ಸ್ವಲ್ಪ ಇಟ್ಕೊಳ್ಳಿ. ಇಲ್ಲ ಅಂತೇಳಿದರೆ ನಿಮಗೆ ಒಂದು ಟವಲ್ ಇಟ್ಕೊಂಡು ಟವಲ್ ಮೇಲೆ ಕೆಲವೊಂದು ಐಸ್ ಇದು ಪೀಸ್ ಇರ್ತದಲ್ಲ, ಅದನ್ನು ಹಾಕಿ ಸಹ ನೀವು ಒಂದು 15ರಿಂದ 20 ನಿಮಿಷ ಹೊಟ್ಟೆ ಮೇಲೆ ಅದರಿಂದ ಸ್ವಲ್ಪ ಇಟ್ಕೊಂಡ್ರೆ, ಹೊಟ್ಟೆ ಮೇಲೆ ಇಟ್ಕೊಂಡ್ರೆ ಸ್ವಲ್ಪ ಬ್ಲೀಡಿಂಗ್ ಕಮ್ಮಿ ಆಗ್ತಾ ಬರ್ತದೆ. ನೀವು ಅದನ್ನು ಸಹ ಟ್ರೈ ಮಾಡಿ ನೋಡ್ಬೋದು. ಈ ಟೈಮಲ್ಲಿ ಮೆಂತೆ ನೀರು ಕುಡಿಯೋದು ತುಂಬ ಒಳ್ಳೆಯದು. ಅದು ಅಂದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೂ ಸಹ ಒಳ್ಳೆಯದು ಅಂತೇಳಿ. ಈ ಮೆಂತೆ ನೀರು ಉಂಟಲ್ಲ, ಒಂದು ಲೋಟ ಅಂದರೆ ಒಂದು ಲೋಟ ನೀರು ತೊಗೊಳ್ಳಿ, ಅದು ಕುದಿ ಬರಲಿಕ್ಕೆ ಇಡಿ ಗ್ಯಾಸ್ ಮೇಲೆ. ಅದರ ನಂತರ ಒಂದು ಚಮಚದಷ್ಟು ಮೆಂತೆ ಕಾಳನ್ನು ಅದಕ್ಕೆ ಹಾಕಿ ಅದು ಕುದಿ ಬಂದು ಅರ್ಧ ಲೋಟ ಆಗಬೇಕು. ಅರ್ಧ ಲೋಟ ಆದ ನಂತರ ಅದನ್ನು ಸೋಸ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ಚೆನ್ನಾಗಿ, ಅಂದರೆ ಕಹಿ ಬರ್ತದೆ ಅನ್ನೋಕ್ಕೋಸ್ಕರ ಮಾತ್ರ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಅಂದರೆ ಅದು ಕುಡೀರಿ. ಒಂದು 2ರಿಂದ 3 ಸಲ ಆದರೂ ನೀವು ಕುಡಿಬೋದು ದಿನಕ್ಕೆ. ಅದೇನು ಸೈಡ್ ಎಫೆಕ್ಟ್ ಇಲ್ಲ ಅದರಲ್ಲಿ, ಅದು ನೀವು ಮಾಡಿ ಕುಡಿಬೋದು. ಇದರಿಂದ ಸಹ ನಿಮಗೆ ಬ್ಲೀಡಿಂಗ್ ಸ್ವಲ್ಪ ಕಮ್ಮಿ ಆಗ್ತದೆ ಮತ್ತು ಹೊಟ್ಟೆ ನೋವು ಸಹ ಕಮ್ಮಿ ಆಗ್ತದೆ. ಎಷ್ಟೇ ಹೋಮ್ ರೆಮಿಡಿ ಮಾಡಿದರೂ ಸಹ ಒಂದು ವೇಳೆ ನಿಮಗೆ ಕಮ್ಮಿ ಆಗಲಿಲ್ಲ ಹೇಳಿದರೆ ಖಂಡಿತ ಕೇರ್ಲೆಸ್ ಮಾಡಬೇಡಿ. ಒಂದು ತಿಂಗಳು ಹಾಗೇನಾದರೂ ತೊಂದರೆ ಇಲ್ಲ. ಈಗ ಪ್ರತಿ ತಿಂಗಳು ಸಹ ಹಾಗೆ ಆಗ್ತಾಯಿದ್ರೆ ಖಂಡಿತ ನೀವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗಿ. ಯಾಕಂತೇಳಿದರೆ ಇದರಿಂದ ಬಾಡಿಯಲ್ಲಿ ಬ್ಲಡ್ ಕಮ್ಮಿ ಆಗಿ ಮತ್ತು ವೀಕ್ನೆಸ್ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಎಂಥದೇ ಆದರೂ ಸಹ ನಾವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗಲೇಬೇಕಾಗ್ತದೆ. ಈ ಸೈಡಿಗೆ ಸ್ವಲ್ಪ ಸ್ವಲ್ಪ ಈ ಹೋಮ್ ರೆಮಿಡೀಸನ್ನು ನಾವು ಮಾಡ್ಕೊಳ್ಬೋದು ಮಧ್ಯೆ ಮಧ್ಯದಲ್ಲಿ. ಆಮೇಲೆ ಪೀರಿಯಡ್ ಆದಾಗ ಇಂಥದ್ದೊಂದು ಅಂದರೆ ಬೇಕ್ರಿ ಐಟಮ್ಸ್ ಅಂಥದ್ದೆಲ್ಲ ತಿನ್ನಲಿಕ್ಕೇ ಹೋಗಬೇಡಿ. ಮನೆಯಲ್ಲಿಯೇ ಸ್ವಲ್ಪ ಜೀರಿಗೆ ಕಷಾಯ ಅಥವಾ ಮಜ್ಜಿಗೆ ಅನ್ನ, ಮಜ್ಜಿಗೆಗೆ ಸ್ವಲ್ಪ ಹಿಂಗೆ ಹಾಕಿ ಕುಡಿಯುವುದು, ನೀರಿಗೆ ಸ್ವಲ್ಪ ಹಿಂಗೆ ಹಾಕಿ ಕುಡಿಯುವುದು, ಬಾರ್ಲಿ ನೀರು ಅಂಥದ್ದೆಲ್ಲ ಕುಡಿದ್ರೆ ತುಂಬ ಒಳ್ಳೆಯದು. ಈಗ ನಾನು ಹೇಳಿದಂತಹ ಅದರಲ್ಲಿ ಯಾವುದಾದ್ರೂ ನೀವು ಒಂದು ಮಾಡಿ ಕುಡಿಬೋದು. ಅದರಿಂದ ಹೊಟ್ಟೆ ನೋವು ಸ್ವಲ್ಪ ಕಮ್ಮಿ ಆಗ್ತದೆ ಮತ್ತು ಬ್ಲೀಡಿಂಗ್ ಜಾಸ್ತಿ ಆಗೋದಿಲ್ಲ ಅಂತೇಳಿ ತುಂಬ ಆಗೋರಿಗೆ ನಾನು ಹೇಳ್ತಾ ಇದ್ದೇನೆ. ಅಂತೇಳಿ ನಾರ್ಮಲಾಗಿ ಒಬ್ಬರು ಅಂತೇಳಿ ಪೀರಿಯಡ್ ಆದಾಗ ಬ್ಲೀಡಿಂಗ್ ಒಂದು 2 ಪ್ಯಾಡ್ ಹಾಗೆಲ್ಲ ಚೇಂಜ್ ಮಾಡಿದರೆ ತೊಂದರೆ ಇಲ್ಲ. ತುಂಬ ಬ್ಲೀಡಿಂಗ್ ಆಗ್ತದೆ ಒಬ್ಬರಿಗೆ, ಒಂದು 4-5 ಪ್ಯಾಡೆಲ್ಲ ಚೇಂಜ್ ಮಾಡಬೇಕಾಗ್ತದಲ್ಲ, ಅಂಥವ್ರಿಗೆ ನಾನು ಹೇಳೋದು. ಖಂಡಿತ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲಿಗೆ. ಆದಷ್ಟು ಇದನ್ನು ಶೇರ್ ಮಾಡಿ, ತುಂಬ ಹುಡುಗಿಯರಿಗೆ ಇದರಿಂದ ಉಪಯೋಗ ಆಗ್ಬೋದು ಅಂತ. ವಿಡಿಯೋ ನೋಡಿದ್ದಕ್ಕೆ thank you.